ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗಣೇಶ್ ಗೌಡ ಮಾಜಿಗೌಡ್, ನರರೋಗ ತಜ್ಞನಾಗಿ ನಂಜಪ್ಪ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಎಪಿಲೆಪ್ಸಿ, ಫಿಟ್ಸ್ ಅಥವಾ ಅಪಸ್ಮಾರ ಕಾಯಿಲೆ ಬಹುತೇಕ ಜನ ಈ ಜಗತ್ತಿನಲ್ಲಿ ಐವತ್ತಾರು ಮಿಲಿಯನ್ ಜನರು ಈ ಕಾಯಿಲೆಯಿಂದ ಸಫರ್ ಆಗ್ತಾ ಇದ್ದಾರೆ. ಈ ಎಪಿಲೆಪ್ಸಿ ಕಾರಣ ಏನಂತಂದ್ರೆ, ಬ್ರೈನಲ್ಲಿರೋ ಏನಾದರೂ ಟ್ಯೂಮರ್ ಗಡ್ಡೆ ಇರ್ಬೋದು, ಅಥವಾ ಬ್ರೈನಲ್ಲಿ ಏನಾದ್ರು ಇನ್ಫೆಕ್ಷನ್ ಆದರೆ, ಬ್ರೈನಿಗೆ ಏನಾದ್ರು ಹೊಡೆತ ಬಿದ್ದು ಅದರಲ್ಲಿ ಏನಾದ್ರು ಕಲೆ ಏನಾದ್ರು ಆಗಿದ್ರೆ, ಅಥವಾ ಬ್ರೈನ್ ಒಳಗಡೆ ಏನಾದ್ರು ನ್ಯೂರೋ ಟ್ರಾನ್ಸ್ಮಿಟರ್ ಕೆಮಿಕಲ್ ವೇರಿಯೇಷನ್ ಆಗೋದ್ರಿಂದ ಈ ಥರ ಎಪಿಲೆಪ್ಸಿ ಬರೋ ಚಾನ್ಸಸ್ ಇರುತ್ತೆ. ಲಕ್ಷಣಗಳು ಏನಿರುತ್ತೆ ಅಂತಂದ್ರೆ, ಕೈ ಕಾಲು ಸೆಟ್ಕೊಳ್ಳೋದು, ಕಣ್ಣು ಮೇಲೆ ಮಾಡ್ಕೊಳೋದು, ಕೆಲವೊಬ್ರು ಯೂರಿನ್ ಸಹ ಬಟ್ಟೆಯಲ್ಲಿ ಮಾಡ್ಕೊತಾರೆ, ಆಮೇಲೆ ಇಪ್ಪತ್ತರಿಂದ ಮೂವತ್ತು ನಿಮಿಷವರೆಗೂ ಸಹ ಜ್ಞಾಪಕ ತಪ್ತಾರೆ. ಇದಕ್ಕೆ ಮೇನ್ ಟ್ರೀಟ್ಮೆಂಟ್ ಏನಂದ್ರೆ ಆಂಟಿ ಎಪಿಲೆಪ್ಟಿಕ್ ಡ್ರಗ್ಸ್ ಅಂತ ಕರೀತಾರೆ. ಅಂದ್ರೆ ಇದಕ್ಕೆ ಕೊಡುವಂತ ಮಾತ್ರೆಗಳಿಗೆ ಆಂಟಿ ಎಪಿಲೆಪ್ಟಿಕ್ ಡ್ರಗ್ಸ್. ಇದರಲ್ಲಿ ಬಹಳ ವಿಧಗಳಿರ್ತವೆ. ಪೇಷಂಟಿನ ಕಂಡೀಷನ್ ನೋಡಿಕೊಂಡು ಪೇಷಂಟ್ನ ಕಾಯಿಲೆಗೆ ಅನುಸಾರವಾಗಿ ಆ ತರಹದ ಗುಳಿಗೆಗಳನ್ನು ನಾವು ಪೇಷಂಟ್ಗೆ ಕೊಡ್ತೀವಿ. ಎಷ್ಟು ದಿವಸ ಕೊಡ್ತೀವಿ ಅಂದ್ರೆ ಸರಿಸಾಮಾನ್ಯವಾಗಿ ಎರಡರಿಂದ ಮೂರು ವರ್ಷದವರೆಗೂ ಕೋರ್ಸ್ ಇರುತ್ತೆ. ಕೆಲವೊಂದು ಕಾಯಿಲೆಯಲ್ಲಿ ಲೈಕ್ ಶುಗರ್ ಕಡಿಮೆ ಆಗೋದ್ರಿಂದ ಬರೋ ಫಿಟ್ಸು ಅಥವಾ ಸೋಡಿಯಂ ಕಡಿಮೆ ಆಗೋದ್ರ ಫಿಟ್ಸು ಅಂತಲ್ಲಿ ಎರಡು ವಾರದಿಂದ ಎಂಟು ವಾರ ಕೊಟ್ಟು ಸ್ಟಾಪ್ ಮಾಡ್ತೀವಿ. ಬಹಳ ಇಂಪಾರ್ಟೆಂಟ್ ಏನಂತಂದ್ರೆ ಈ ಗುಳಿಗೆಯನ್ನ ಅನುಸರಿಸೋದು. ಗುಳಿಗೆಯನ್ನ ಪ್ರಾಪರ್ ಆಗಿ ಅನುಸರಿಸೋದ್ರಿಂದ ಕಾಯಿಲೆಯನ್ನ ಬರೋದನ್ನ ನಾವು ತಡೆಗಟ್ಟಬಹುದು. ಉದಾಹರಣೆಗೆ ಈ ಪೇಷಂಟು ಗುಳಿಗೆ ತಗೊಳ್ಳೋದು ಬಿಡೋದು, ಒಂದ್ ದಿವಸ ಸ್ಕಿಪ್ ಮಾಡೋದು, ಈ ತರ ಮಾಡೋದ್ರಿಂದ ಪುನಃ ಪುನಃ ಫಿಟ್ಸ್ ಬರುತ್ತೆ. ಪುನಃ ಪುನಃ ಫಿಟ್ಸ್ ಬರೋದ್ರಿಂದ ಏನ್ ತೊಂದರೆ ಅಂತಂದ್ರೆ ಮೆದುಳಿನ ಬೆಳವಣಿಗೆ ಪ್ರಾಬ್ಲಮ್ ಆಗ್ಬೋದು, ಜ್ಞಾಪಕ ಶಕ್ತಿ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಫಿಟ್ಸ್ ಬರೋದ್ರಿಂದ ಬಿದ್ದು ಕೈ ಕಾಲುಗಳಿಗೆ ತೊಂದರೆ ಆಗೋದಾಗ್ಲಿ, ಶೋಲ್ಡರ್ ಡಿಸ್ಲೊಕೇಟ್ ಆಗಿರೋದಾಗ್ಲಿ, ಮತ್ತೆ ಮೆದುಳಿಗೆ ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಗುಳಿಗೆ ತಗೊಳೋದು ಅಥವಾ ಈ ಪಿಲ್ಸ್ ನ ಅನುಸರಣೆ ಮಾಡೋದು ಬಹಳ ಇಂಪಾರ್ಟೆಂಟು. ಈ ತರ ಪಿಲ್ಸ್ ಅನ್ನ ರೆಗ್ಯುಲರ್ ತಗೊಳೋದ್ರಿಂದ ನಾವು ಒಂದು ಪರ್ಟಿಕ್ಯುಲರ್ ಕೋರ್ಸ್ ಕೊಟ್ಟು ಟ್ಯಾಬ್ಲೆಟ್ ಅನ್ನ ನಿಲ್ಲಿಸಬಹುದು.